ಹಾಯ್ ಎಲ್ರಿಗೂ, ಹೇಗಿದ್ದೀರಿ? ನೋಡಿ ನನ್ನ ಬ್ಯಾಗ್ ಬ್ಯಾಗ್ ನೋಡುವಾಗ ನಿಮಗೆ ಗೊತ್ತಾಗ್ಬೋದು ಇಷ್ಟು ದೊಡ್ಡ ಬ್ಯಾಗ್ ಎಲ್ಲಿಗೆ ಹೋಗಲಿಕ್ಕೆ ರೆಡಿ ಮಾಡ್ತೇನಂತ. ಇದು ಎಲ್ಲ ತುಂಬಿಸಿಟ್ಟಿದ್ದೀನಿ. ಈ ಬ್ಯಾಗಲ್ಲಿ ಇಷ್ಟು ಉಂಟು ಶಾಪಿಂಗ್ ಮಾಡಿದ್ದು. ಇದೆಲ್ಲ ಒಳಗಿಡ್ಲಿಕ್ಕೆ ಉಂಟು ನೋಡಿ. ಇಷ್ಟೆಲ್ಲ ಇದರಲ್ಲಿ ಇದೆ ಸ್ವಲ್ಪ, ಇದನ್ನೆಲ್ಲ ಇನ್ನು ಹಾಕಬೇಕು. ನಿಮಗೆ ಗೊತ್ತಾಗಿರ್ಬೋದಲ್ಲ ಎಲ್ಲಿಗೆ ಅಂತ. ನಾನು ಪುನಃ india ge ಬರ್ತಿದ್ದೇನೆ. ಅಕ್ಟೋಬರಲ್ಲಿ ಬಂದದಲ್ಲ, ಮತ್ತು ಎರಡು ತಿಂಗಳಲ್ಲಿ ಪುನಃ ಊರಿಗೆ ಬರ್ತಿದ್ದೇನೆ. ಅದಕ್ಕಾಗಿ ಈಗ ಪುನಃ ಪ್ಯಾಕಿಂಗ್ ಮಾಡಬೇಕು. ತುಂಬ ದೊಡ್ಡ ಕೆಲಸ ಇದೊಂದು. ನಾನೇ ಸ್ವಲ್ಪ ಪ್ಯಾಕಿಂಗ್ ಮಾಡ್ತೇನೆ ಅಂತ, ನನ್ನ ಹಸ್ಬೆಂಡ್ ಬ್ಯುಸಿ ಇದ್ದಾರೆ. ಅದಕ್ಕಾಗಿ ನಾನು ಊರಿಂದ ಬರುವಾಗ ನಾನೇ ಪ್ಯಾಕ್ ಪ್ಯಾಕ್ ಮಾಡಿ ತರುವುದಲ್ವ, ಅದಕ್ಕೆ ಎನಿಸಿದೆ ನಾನೇ ಪ್ಯಾಕ್ ಮಾಡ್ತೀನಿ, ಮತ್ತು ಸರಿಯಾಗದಿದ್ದರೆ ಅವ್ರು ಮಾಡ್ತಾರಲ್ವ. ಇನ್ನು ವೆಯ್ಟ್ ಎಲ್ಲ ಚೆಕ್ ಮಾಡಿ ಉಳಿದರೆ ಮತ್ತೆ ಎಕ್ಸ್ಟ್ರಾ ಡ್ರೆಸ್ ಹಾಕುವಂತ ಇದ್ದೇನೆ. ನಂದೆಲ್ಲ ಕೆಲವೆಲ್ಲ ಉಂಟು ಇನ್ನು ಕೂಡ ಹಾಕಲಿಕ್ಕೆ. ತುಂಬ ದಿನ ಆಯಿತು ಇದನ್ನೆಲ್ಲ ತುಂಬಿಸಿ ಇಟ್ಟು, ಬೇರೆ ಜಾಗಿಲ್ಲ, ಒಳಗೆಲ್ಲ ಜಾಗಿಲ್ಲ, ಅದಕ್ಕೆ ಇಲ್ಲೇ ಉಂಟು, ಹಾಲಲ್ಲೇ ತುಂಬ ದಿನದಿಂದ ಉಂಟು ಇದು ಬ್ಯಾಗ್. ಅದು ಏನೆಲ್ಲ ಹಾಕಿದ್ದೀನಿ ಅಂತ ಗೊತ್ತಿಲ್ಲ, ಇನ್ನೊಮ್ಮೆ ಪುನಃ ಚೆಕ್ ಮಾಡಿ ಡ್ರೆಸ್ ಎಷ್ಟು ಉಂಟು, ಸೀರೆ ಎಷ್ಟು ಉಂಟು, ಅದಕ್ಕೆ ಲಂಗ ಬ್ಲೌಸ್ ಎಲ್ಲ ಸರಿ ಇದೆ ನೋಡಿಕೊಂಡು ಈಗ ಪ್ಯಾಕ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ ನಾನು. ಯಾಕಂದರೆ ನನ್ನ ಹಸ್ಬೆಂಡ್ ತುಂಬ ಬ್ಯುಸಿ ಈ ಟೈಮಲ್ಲಿ, ಡಿಸೆಂಬರಲ್ಲಿ ಅವರು ತುಂಬ ಬ್ಯುಸಿ ಇರ್ತಾರೆ. ಅದಕ್ಕೆ ನಾನೇ ಪ್ಯಾಕಿಂಗ್ ಮಾಡುವಂತ ಕೂತಿದ್ದೀನಿ ಈಗ. ನಾನು ಊರಿಂದ ಬರುವಾಗ ನಾನೇ ಪ್ಯಾಕ್ ಮಾಡೋದು, ನಾನೇ ಪ್ಯಾಕ್ ಮಾಡಿ ತಗೊಂಡು ಬರೋದು. ಹೋಗುವಾಗ ಏನಾಗೋದಿಲ್ಲಲ್ಲ, ಯಾವಾಗಲೂ ಅವ ಅವರೇ ಮಾಡೋದು. ಅವರು ಈಗ ಬ್ಯುಸಿ ಇದ್ದಾರಲ್ವ, ನಾನೇ ಸ್ವಲ್ಪ ಮಾಡ್ತೇನೆ, ಮತ್ತು ಸರಿಯಾಗದಿದ್ದರೆ ಅವ್ರು ಮಾಡ್ತಾರಂತ. ಅಕ್ಟೋಬರಲ್ಲಿ ಊರಿಗೆ ಬಂದಿದ್ದೆ ಅಲ್ವ ನಾನು, ಈಗ ಪುನಃ ಎರಡು ತಿಂಗಳಲ್ಲಿ ಪುನಃ ಊರಿಗೆ ಹೋಗಿ ಬರ್ತಿದ್ದೇನೆ. ಮದುವೆ ಇದೆ, ಒಂದೆರಡು ಮದುವೆ ಇದೆ. ಅದಕ್ಕಾಗಿ ನಾನು ಲಾಸ್ಟ್ ಟೈಮು ಸ್ವಲ್ಪ ದಿನ ಇದ್ದದ್ದು, ಇಲ್ಲಾಂದರೆ ಸ್ವಲ್ಪ ಜಾಸ್ತಿ ಇರ್ತಿದ್ದೆ. ಅದಕ್ಕಾಗಿ ಸ್ವಲ್ಪ ದಿನ ಇದ್ದು ಬಂದದ್ದು, ಇನ್ನೊಮ್ಮೆ ಬರಲಿಕ್ಕೆ ಉಂಟಲ್ಲ ಅಂತ. ಮಾತ್ರ ತುಂಬ ಕಾಸ್ಟ್ಲಿ ಇದೆ, ಫ್ಲೈಟ್ ರೇಟ್ ತುಂಬ ಕಾಸ್ಟ್ಲಿ ಇದೆ ಇವಾಗ. ನೋಡಿ ಇದನ್ನೆಲ್ಲ ಹಾಕಬೇಕೀಗ. ನೋಡುವ ಎಷ್ಟಾಗ್ತದೆ, ಇದಕ್ಕೆ ಎಷ್ಟು ಹಿಡಿತದೆ ನೋಡಬೇಕು, ಇಲ್ಲಾಂದರೆ ಬಾಕ್ಸ್ ಮಾಡಬೇಕು ಇನ್ನೊಂದು. ತುಂಬ ಯೂಸ್ ಆಯಿತು ಈ ಬ್ಯಾಗ್ ನಂದು, ತುಂಬ ಹಳೇದಾಗಿದೆ, ಇನ್ನು ಇನ್ನು ಜಾಸ್ತಿ ಯೂಸ್ ಮಾಡಲಿಕ್ಕೆ ಆಗೋದಿಲ್ಲ. ಹೊಸತೆಲ್ಲ ಬೇರೆ ತಂದಿದ್ದೇವೆ ನಾವು, ಬೇರೆ ಬ್ಯಾಗೆಲ್ಲ ತಂದಿದ್ದೇವೆ.
ನೋಡಿ, ಇಷ್ಟೆಲ್ಲ ತುಂಬಿದೆ. ಜಸ್ಟ್ ಹಾಕಿ ಇಟ್ಟದಿದ್ರೆ ಒಳಗೆ ಇಷ್ಟೆಲ್ಲ ತುಂಬಿದೆ ನೋಡಿ. ಮದುವೆ ಅಲ್ಲ, ಹಾಗಾಗಿ ಸ್ವಲ್ಪ ಡ್ರೆಸ್ ಬೇಕಾಗ್ತದೆ, ಒಳ್ಳೊಳ್ಳೆ ಡ್ರೆಸ್ ಬೇಕಾಗ್ತದೆ. ಮೆಹಂದಿ, ಮದುವೆ, ರಿಸೆಪ್ಷನು ಅದು ಇದಂತ ಹೇಳುವಾಗ ಸ್ವಲ್ಪ ಜಾಸ್ತಿ ಬೇಕಾಗ್ತದೆ. ಎಲ್ಲ ಹಳೆ ಡ್ರೆಸ್ ಇಟ್ಕೊಂಡಿದ್ದೀನಿ, ಯಾಕಂದರೆ ಒಂದು ಒಂದು ಸಲ ಮಾತ್ರ ವೇರ್ ಮಾಡಿದ್ದು ನಾನು. ನೋಡಿ, ಇದು ಕೂಡ ಒಂದು ಮದುವೆ ಫಂಕ್ಷನ್ ಇತ್ತು ಮೆಹಂದಿದ್ದು, ಟೂ ತೌಸಂಡ್ ನೈನ್ಟೀನಲ್ಲಿ. ಆವಾಗ ನಂದು ಚಾನಲ್ ಇರಲಿಲ್ಲ, ಒಂದೇ ಸಲ ವೇರ್ ಮಾಡಿದ್ದಿದ್ದು. ಅಂಥ ಡ್ರೆಸ್ಸಲ್ಲಿ ಇಟ್ಕೊಂಡಿದ್ದೇನೆ, ಸುಮ್ಮನೆ ಪುನಃ ಎಷ್ಟು ತಗೊಳ್ಬೇಕಲ್ಲ, ಅದಕ್ಕಾಗಿ ಇದನ್ನೇ ಹಾಕ್ ಹಾಕ್ತೇನೆ, ನೋಡುವ. ಮತ್ತೆ ಗೊತ್ತಿಲ್ಲ, ಊರಲ್ಲಿ ಶಾಪಿಂಗ್ ಎಲ್ಲ ಮಾಡಲಿಕ್ಕೆ ಉಂಟು. ಇಲ್ಲಿ ಸೀರೆ ಕೂಡ ನನಗೆ ಸಿಗಲಿಲ್ಲ ಸರಿಯಾಗಿ, ಒಂದು ಸೀರೆ ತಗೊಂಡಿದ್ದೇನೆ ಅಷ್ಟೇ. ಕಾಸ್ಟ್ಲಿ ಕೂಡ ಉಂಟು, ಮತ್ತು ಅಷ್ಟು ಇಷ್ಟ ಆಗಲಿಲ್ಲ ನನಗೆ ಇಲ್ಲಿ ಅದು, ಅದಕ್ಕಾಗಿ ಇದನ್ನೆಲ್ಲ ಒಮ್ಮೆ ತೆಗೆದು ತಂದದೆಲ್ಲ ಅಲ್ಲೆಲ್ಲ ಉಂಟು ನೋಡಿ. ನೋಡಿ, ಇದೆಲ್ಲ ತಂದದ್ದು ಹೀಗೆ ಇಡಲಿಕ್ಕಿಲ್ಲ, ಸರಿ ಮಾಡಿ ಇಡ್ ಇಡಬೇಕು ಇದನ್ನೆಲ್ಲ. ನೋಡಿ, ತಂದದ್ದೆಲ್ಲ ಹಾಗೆ ಇಟ್ಟುಬಿಟ್ಟಿದ್ದೇನೆ ನೋಡಿ, ಎಲ್ಲ ಬ್ಯಾಗ್ ಇಟ್ಟು ಬಿಟ್ಟದ್ದು. ಏನೆಲ್ಲ ಇಟ್ಟಿದ್ದೇನೆ ಅಂತ ನನಗೆ ಗೊತ್ತಿಲ್ಲ. ನೋಡಿ, ಇದು ಗೀತಾಂಜಲಿಯಲ್ಲಿ ತಗೊಂಡದ್ದು, ಉಡುಪಿ ಗೀತಾಂಜಲಿಯಲ್ಲಿ ಒಂದು ಬ್ಲೂ ಸ್ಯಾರಿ, ಅದು ರೀಲ್ಸಲ್ಲಿ ಉಂಟಲ್ಲ. ಇದೊಂದು ಬ್ಲ್ಯಾಕ್ ಸ್ಯಾರಿ ನಾನು ತಗೊಂಡದ್ದು. ನೋಡಿ, ಇಲ್ಲಿ ಲೈಟ್ ಇದೆ, ಅದಕ್ಕಾಗಿ ಕ್ಲಿಯರ್ ಕಾಣುವುದಿಲ್ಲ ನೋಡಿ. ಇದು ಬ್ಲ್ಯಾಕ್ ಸ್ಯಾರಿ, ಇದು ನಾನು ಬ್ಲೌಸ್ ಹೊಲಿಲಿಕ್ಕೆ ಅಂತ ತಂದದ್ದು ಇಲ್ಲಿ. ಇದೊಂದು ಬ್ಲ್ಯಾಕ್ ಬ್ಲೌಸ್ ಹೊಲಿದಿದ್ದೇನೆ. ನಂದು ಮದುವೆದೊಂದು ಸ್ಯಾರಿ ತಗೊಂಡಿದ್ದೇನೆಲ್ಲ ಇಲ್ಲಿ, ಅದು ಬ್ಲೌಸು ಸ್ಟಿಚ್ ಮಾಡಲಿಕ್ಕೆ ಟೈಲರಿಗೆ ಕೊಟ್ಟು ತುಂಬ ಎರಡು ಮೂರು ವಾರ ಆಯಿತು, ಕೊಡಲಿಲ್ಲ ಇನ್ನು ಕೂಡ. ಇನ್ನು ಎರಡು ಮೂರು ದಿನ ಇರೋದು, ಏನು ಮಾಡ್ತಾರೆ ಗೊತ್ತಿಲ್ಲ, ಹೊಲಿದಾರ ಇಲ್ವೋ ಏನು ಗೊತ್ತಿಲ್ಲ. ಹೊಲೆದಿದ್ದರೆ ಕಷ್ಟ ಆಗ್ತದೆ, ಪುನಃ ಇಂಡಿಯಾಗೆ ವಾಪಸ್ ತಗೊಂಡು ಹೋಗಬೇಕಾಗ್ತದೆ. ಇದು ಡ್ರೆಸ್ ಎಲ್ಲ ನಂದು ಆನ್ಲೈನಲ್ಲಿ ಶಾಪಿಂಗ್ ಮಾಡಿದ್ದು ನೋಡಿ. ಇದೆಲ್ಲ ನಿಮಗೆ ತೋರಿಸಲಿಲ್ಲ ಅಂತ ಕಾಣ್ತದೆ. ನಾನು ಸ್ವಲ್ಪ ಲಾಂಗ್ ಡ್ರೆಸ್ ಬೇಕಾಗ್ತದಲ್ಲ ಊರಿಗೆ, ಸ್ವಲ್ಪ ಲಾಂಗ್ ಡ್ರೆಸ್ ತಗೊಂಡಿದ್ದೇನೆ.
ನೋಡಿ, ಅದು ಬ್ಲ್ಯಾಕ್ ಸ್ಯಾರಿದು ಇದೆ ಬ್ಲೌಸ್ ಹೀಗೆ ಹೊಲ್ದು ಹೊಲಿದಿದ್ದು ನಾನು. ನೋಡಿ, ಹೀಗೆ ಹೊಲಿಸಿದೆ. ಇದಕ್ಕೆ ಎಂತ ಹೇಳ್ತಾರೆ ಈ ಸ್ಲೀವಿಗೆ? ಟೈಲರಿಂಗ್ ಮಾಡುವವರು ಹೇಳಿ ಆಯಿತಾ, ಈ ಸ್ಲೀವಿಗೆ ಎಂತ ಹೆಸರು ಉಂಟಂತ. ನೋಡಿ, ಹೀಗೆ ಬ್ಯಾಕ್ ಹೀಗೆ ಉಂಟು, ಬ್ಯಾಕ್ ಅಲ್ಲ ಫ್ರಂಟ್, ಬ್ಯಾಕ್ ಹೀಗೆ. ಇದು ನಮ್ಮ ಶಿಲ್ಪ ಪಿಕ್ಚರ್ ಕಳಿಸಿದ್ಲು. ನಾನು ಹೇಳಿದೆ ಇಂಥದ್ದು ಪಿಕ್ಚರ್ ಕಳ್ಸಂತ. ಶಿಲ್ಪಗೆ ಹೇಳಿದ್ದೆ ಸ್ಲೀವ್ಸದೆಲ್ಲ ಪಿಕ್ಚರ್ ಕಳ್ಸಂತ. ಅವಳು ಕಳಿಸಿದ್, ಅವಳು ಸೆಂಡ್ ಮಾಡಿದ್ಲು ನನಗೆ. ಅದರಲ್ಲಿ ನನಗೆ ಇದು ಇಷ್ಟ ಆಯಿತು, ಅದಕ್ಕಾಗಿ ಹೀಗೆ ಹೊಲಿಸಿದ್ದು ನಾನು. Thank you Shilpa. ಇದೆಲ್ಲ ರೆಡಿಮೇಡ್ ಸಾರಿ, ಇದು ಬ್ಲೌಸು ನೋಡಿ. ಎಲ್ಲ ಬ್ಯಾಗ್ ತಂದದ್ದು ಒಳಗಿಟ್ಟು ಬಿಟ್ಟದ್ದು. ಇನ್ನೆಲ್ಲ ಕರೆಕ್ಟ್ ಎಲ್ಲ ನೋಡಿ ನೋಡಿ ಇಡಬೇಕು. ಓಕೆ, ನಾನು ಸ್ವಲ್ಪ ಪ್ಯಾಕ್ ಮಾಡ್ತೀನಿ, ಮತ್ತೆ ಸಿಗ್ತೀನಿ. ಮತ್ತು ಎಲ್ಲ ಇದನ್ನೆಲ್ಲ ತೋರಿಸಿದರೆ ನಿಮಗೆ ಕೂಡ ಬೋರ್ ಆಗ್ತದೆ, ಇದೆಲ್ಲ ವಿಡಿಯೋ ಕೂಡ ಲೆಂತಿ ಆಗ್ತದೆ. ಅದಕ್ಕಾಗಿ ಸ್ವಲ್ಪ ಪ್ಯಾಕ್ ಮಾಡಿ ಮತ್ತೆ ಸಿಗ್ತೀನಿ. ಈಗ ಇನ್ನೊಂದು ಬಾಕ್ಸ್ ಮಾಡ್ತಿದ್ದೆ ನಾನು, ಅಂದರೆ ಸ್ವಲ್ಪ ಬೇರೆಲ್ಲ ಸಾಮಾನು ಹಾಕಲಿಕ್ಕಿದೆ, ಅದು ಬಾಕ್ಸಲ್ಲಿ ಆಗೋದಿಲ್ಲ, ನನ್ನ ಪೆಟ್ಟಿಗೆ ಉಂಟಲ್ಲ ಅದರಲ್ಲಿ ಆಗೋದಿಲ್ಲ, ಅದಕ್ಕೆ ಬೇರೆಯೇ ಒಂದು ಬಾಕ್ಸ್ ಮಾಡ್ತಿದ್ದೇನೆ. ಇದು ದೊಡ್ಡ ಬಾಕ್ಸ್, ಇಷ್ಟು ಸಾಮಾನಿಲ್ಲ. ಮತ್ತು ಬೇರೆ ಚಿಕ್ಕದು ಬಾಕ್ಸ್ ಹಸ್ಬೆಂಡ್ ತಂದರೆ ಮತ್ತೆ ಚಿಕ್ಕ ಬಾಕ್ಸಿಗೆ ಹಾಕಿ ಹಾಕಿ ಪ್ಯಾಕ್ ಮಾಡೋದಂತ ಇದ್ದೇನೆ. ಇಷ್ಟು ಸಾಮಾನಿಲ್ಲ, ಇಷ್ಟು ಇದು ದೊಡ್ಡ ಬಾಕ್ಸ್ ಅಲ್ಲ, ಇಷ್ಟು ವೆಯ್ಟ್ ತಗೊಂಡು ಹೋಗಲಿಕ್ಕಿಲ್ಲ ಅಷ್ಟು ನಮಗೆ. ಹಾಗಾಗಿ ಎಷ್ಟು ಉಳಿದದ್ದು ನಾನು ಇದಕ್ಕೆ ಹಾಕಿಡ್ತೇನೆ. ಈ ಸಲ ಕೂಡ ನನ್ನ ಹಸ್ಬೆಂಡ್ ಬರೋದಿಲ್ಲ, ನಾನು ಒಬ್ಬಳೇ ಹೋಗೋದು. ನಾನು ಎಣಿಸಿದೆ ಅವರು ಬರ್ಬೋದು ಈ ಸಲ ಅಂತ, ಆದರೆ ಡಿಸೆಂಬರ್ ತಿಂಗಳಿಗೆ ಅವರು ತುಂಬ ಬ್ಯುಸಿ ಅಂತೆ. ಅದು ಅದು ಒಂದು ತಿಂಗಳು ಅವರು ತುಂಬ ಬ್ಯುಸಿ, ಬೇರೆ ಯಾವ ಟೈಮಲ್ಲಾದರೂ ಬರ್ಬೋದಿತ್ತು ಅಂತ ಹೇಳಿದರು. ಹಾಗಾಗಿ ಒಟ್ಟಿಗೆ ಹೋಗಿದ್ದರೆ ಒಳ್ಳೆಯದಿತ್ತು, ಅಂದರೆ ಅವರಿಗೆ ಇಲ್ಲಿ ಎಲ್ಲ ರೆಡಿ ಮಾಡಿ ಇಟ್ಟು ಹೋಗಬೇಕು, ಸ್ವಲ್ಪ ಅದು ಸ್ವಲ್ಪ ದಿನಕ್ಕಾದರೂ ರೆಡಿ ಮಾಡಿ ಇಟ್ಟು ಹೋಗಬೇಕು. ನೋಡಿ, ಇಲ್ಲಿ ನಾನು ಬ್ರೇಕ್ಫಾಸ್ಟಿಗೆ ಸ್ವಲ್ಪ ಇದು ಲಂಚಿಗಾದರೆ ಹೊರಗಡೆ ಏನಾದರೂ ತರ್ಬೋದು ಅವರು. ಬ್ರೇಕ್ಫಾಸ್ಟಿಗೆ ಇದು ಮಾಡಿಟ್ಟಿದ್ದೇನೆ ನೋಡಿ, ರೈಸ್ ಬಾಯ್ಲ್, ಇದು ರೈಸನ್ನು ನೆನೆ ಹಾಕಿ ಅದನ್ನು ಡ್ರೈ ಮಾಡಿ ಪುಡಿ ಮಾಡಬೇಕೀಗ. ಅದರ ನೀರೆಲ್ಲ ಹೋಗ್ತದಲ್ವ, ಆಗ ಸ್ವಲ್ಪ ಡ್ರೈ ಆಗಿ ಹುಡಿ ಮಾಡಿ ಇಟ್ಕೊಳ್ಬೇಕು. ಸ್ವಲ್ಪ ದಿನ ಆದರೆ ಅವರಿಗೆ ಬರ್ತದಲ್ಲ, ಅದು ಲಡ್ಡು ಥರ ಮಾಡ್ತೇವಲ್ಲ, ಪುಂಡಿ ಹೇಳ್ತೇವೆ, ಅದು ಕೂಡ ಮಾಡ್ಬೋದು ಇದರಲ್ಲಿ. ಇಲ್ಲಾಂದರೆ ಒಂದು ಪ್ಲೇಟಿಗೆ ಬಟ್ಟಲಿಗೆ ಹೇಳ್ತೇವೆ ನಾವು, ಅದಕ್ಕೆಲ್ಲ ಬೆಲ್ಲ ಕೊಕೊನಟ್ ಎಲ್ಲ ಹಾಕಿ ಅದು ಕೂಡ ಮಾಡ್ಬೋದು, ಈಸಿ ಆಗ್ತದೆ ಆಯಿತಾ. ಅದಕ್ಕಾಗಿ ರೆಡಿ ಮಾಡಿ ಇಟ್ ಇಡ್ತಾ ಇದ್ದೇನೆ. ಓಕೆ, ಈ ವಿಡಿಯೋ ಇಷ್ಟೇ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್. ಬ್ಯುಸಿ ಇದ್ದೀನಿ, ಆದರೆ ವಿಡಿಯೋ ಮಾಡ್ತೀನಿ. ಬಾಯ್.